ಇವತ್ತು ಹಿಂದಿನ ಸರ್ಕಾರಗಳಲ್ಲಿ ಸಾಮಾನ್ಯ ಜನರಿಗೆ ಅನುಕೂಲ ಆಗಿರ್ತಕ್ಕಂಥದ್ದು ಯಾವುದೂ ಕೊಟ್ಟಿಲ್ಲ. ಉದಾಹರಣೆ, BJP ಅವರು ಮಾಡ್ತಕ್ಕಂಥದ್ದು ಏನಪ್ಪ ಅಂತಂದರೆ ಕಾರ್ಪೊರೇಟರ್ ಸೆಟ್. BJPಯಲ್ಲಿ ಹೆಂಗಪ್ಪ ಅಂದರೆ ಒಂಥರ ಡ್ರಾಮಾ ಕಂಪನಿ ಇದ್ದಂಗೆ. ಇವೆಲ್ಲವೂ ಹೇಳ್ಕೊಂಡು ಅಂತೂ ಜನರ ಮನಸ್ಸು ಮೋಡಿ ಮಾಡೋಕೆ ಹೋಗ್ತಾರೆ, ಅದು ಆಗೋದಿಲ್ಲ. ಈ ಸರಿ ಕಾಂಗ್ರೆಸ್ ಸರ್ಕಾರಕ್ಕೆ ಸಾಕಷ್ಟು ಬೆಂಬಲ ಇದೆ, ಅವ್ರಿಗೆ ಸಾಕಷ್ಟು ಜನರು ಅನುಕೂಲ ಇದೆ. ನಾನು ಹೇಳಿದ್ದೀನಲ್ಲ, 8,000 ರಿಂದ 9,000 ರೂಪಾಯಿಗೆ ಅವರಿಗೆ ಫ್ರೀ ಬಂದಾಗ ಯಾವ ಜನರು ವಿರೋಧ ಮಾಡ್ತಾರೆ? ನಾವು ಕೂಡ್ಲಿಗಿ ಈ ವಿಧಾನಸಭಾದಿಂದ ಕನಿಷ್ಠ 35,000 ರಿಂದ 40,000 ಲೀಡ್ ಕೊಡ್ತೀವಿ ಎಂಬ ನಂಬಿಕೆ ವಿಶ್ವಾಸ ನಮಗಿದೆ.
ಯಾಕಂದರೆ ಅವರು ಕಳೆದ 4 ಬಾರಿ ನಮ್ಮ ಸಂಡೂರು ಕ್ಷೇತ್ರವನ್ನು ಪ್ರತಿನಿಧಿಸಿ ಗೆದ್ದಿದ್ದಾರೆ. ಯಾಕೆ ತುಕಾರಾಮ್ ಅವ್ರನ್ನೇ ಆರಿಸ್ಬೇಕು ಅಂತಂದರೆ, ಅವರು ಭ್ರಷ್ಟಾಚಾರಿ ಅಲ್ಲ, ಅವ್ರ ಮೇಲೆ ಯಾವುದೇ ಹಗರಣಗಳಿಲ್ಲ, ಶುದ್ಧ ಹಸ್ತ.
ಸರ್, ವೈಬ್ರೇಷನ್ ಚೇಂಜ್ ಆಗಿದೆ ಅಂದರೆ ಇವತ್ತು ಸಿದ್ದರಾಮಯ್ಯನ ಒಂದು ವಿಶ್ವಾಸಕ್ಕೆ ಮತ್ತು ಆತ ಮಾಡ್ತಕ್ಕಂಥ ಒಂದು ಜನ ಅಭಿವೃದ್ಧಿ ಕೆಲಸಕ್ಕೆ ಮತ್ತು 5 ಗ್ಯಾರಂಟಿಗಳ ಕೆಲಸದ ಬಗ್ಗೆ ಒಂದು ಜನರಲ್ಲಿ ಒಲವಿದೆ. ಆ ದೃಷ್ಟಿಯಿಂದ ಸಿದ್ದರಾಮಯ್ಯನವರ ಸರ್ಕಾರ ಮತ್ತು ಅವರ ಕೈ ಬಲಪಡಿಸಿದರೆ ನಾವು ಸರ್ಕಾರದ ಜನರಿಗೆ ಅನುಕೂಲ ಸಿಗುತ್ತೆ ಎಂಬ ಒಂದು ವಿಶ್ವಾಸ ಜನರಲ್ಲಿ ಮೂಡಿದೆ ಈಗ. ಆ ದೃಷ್ಟಿಯಿಂದ ಕಾಂಗ್ರೆಸ್ಗೆ ಹೆಚ್ಚು ಒತ್ತು ಕೊಡ್ತಾ ಇದ್ದಾರೆ, ಹೆಚ್ಚು ಒಲವು ಕೊಡ್ತಾ ಇದ್ದಾರೆ. ಇವತ್ತು ಹಿಂದಿನ ಸರ್ಕಾರಗಳಲ್ಲಿ ಸಾಮಾನ್ಯ ಜನರಿಗೆ ಅನುಕೂಲ ಆಗಿರ್ತಕ್ಕಂಥದ್ದು ಯಾವುದೂ ಕೊಟ್ಟಿಲ್ಲ. ಉದಾಹರಣೆ, BJP ಅವರು ಮಾಡ್ತಕ್ಕಂಥದ್ದು ಏನಪ್ಪ ಅಂತಂದರೆ ಕಾರ್ಪೊರೇಟರ್ ಸೆಕ್ಟರ್ ಅವ್ರು ಮಾಡ್ತಕ್ಕಂಥದ್ದು ಮೇಲ್ವರ್ಗದ ಜನರಿಗೆ, BJP ಅವರು ಮಾಡ್ತಕ್ಕಂಥದ್ದು ಕೆಳವರ್ಗದ ಜನರಿಗೆ. ಆ ದೃಷ್ಟಿಯಿಂದ ಜನರು ಸಹಿತ ಇವತ್ತು ಪ್ರಜ್ಞಾವಂತರಾಗಿದ್ದಾರೆ. ಈ BJP ಏನು ಮಾಡ್ತಿದ್ದಾರೆ ಏನಿಲ್ಲ ಅಂತಕ್ಕಂಥ ಜನರಿಗೂ ಗೊತ್ತಾಗ್ತದೆ. ಆದ್ದರಿಂದ ಸಾಮಾನ್ಯ ವರ್ಗದವ್ರಿಗೆ ಒಂದು ಉದಾಹರಣೆ, ರೈತರ ಪರಿಹಾರ ಕೊಡ್ತಕ್ಕಂಥದ್ದು ಇವತ್ತಿನವರೆಗೂ ರೈತರು ಗೋಳಾಡಿಸಿದರು. ಆ ಪರಿಹಾರ ಬೇಡ, ನಮ್ಮ ಸರ್ಕಾರ ಕೊಡೋದು ಬೇಡ, ಅವರೇ ಡೈರೆಕ್ಟಾಗಿ ಅನುದಾನ ನಾವು ಪರಿಹಾರವನ್ನು ಅವರ ಖಾತೆಗಳಿಗೆ ಹಾಕ್ಬೋದಿತ್ತಲ್ಲ, ಆದ್ರೆ ಹಾಕ್ತಾ ಇಲ್ಲ ಅವರು. ಅವರು ಸಾಮಾನ್ಯ ವರ್ಗ ಜನರಿಗೆ ಕೊಡಬೇಕು, ಸಾಮಾನ್ಯ ವರ್ಗದ ಜನರು ಬೆಳೆಸಬೇಕು ಅಂತಕ್ಕಂಥದ್ದು ಅವರ ಮನೋಭಾವನೆಯಲ್ಲಿಲ್ಲ. ಅವ್ರಿಗೇನು ಮೇಲ್ವರ್ಗದವರು ಚೆನ್ನಾಗಿರಬೇಕು, ಟಾಟಾ, ಮುಖೇಶ್ ಅಂಬಾನಿ, ಜಿಂದಾಲು, ಅವರೆಲ್ಲರೂ ಚೆನ್ನಾಗಿರಬೇಕು, ಇದ್ದರೆಲ್ಲರೂ ಏನೋ ಹಾಳಾಗೋಗ್ಲಂತಾರೆ. ಯಾಕೆಂತಂದರೆ ಮೊನ್ನೆ ಟಾಟಾ ಅಂಬಾನಿ ಅವರು ಇವ್ರದ್ದು ದುಡ್ಡು ಏನು ಮಾಡಿದರು, ದುಡ್ಡು ಅವ್ರಿಗೆ ಇರ್ತಕ್ಕಂಥ ಸಾಲ ಮನ್ನಾ ಮಾಡಿದರು. ಆದರೆ ನಮ್ಮ ರೈತರ ಸಾಲನ ಯಾಕೆ ಮನ್ನಾ ಮಾಡ್ತಾಯಿಲ್ಲ? ರೈತರಿಂದ ಅವರೆಲ್ಲ ಬಂದ್ರ ಏನು, ರೈತರಿಲ್ಲಲ್ಲಿ ಇವರೆಲ್ಲ ಬಂದ್ರ? ಇಂಥವೆಲ್ಲ ದೃಷ್ಟಿಗಳು ಇಟ್ಟುಕೊಂಡು ಇವತ್ತು ಜನರು ಆ ಒಂದು ವಿಶ್ವಾಸ ಅಭಿಮಾನದ ಮೇಲೆ ಕಾಂಗ್ರೆಸ್ ಪಕ್ಷ ಬಲಪಡಿಸ್ತಾರೆ. ಕನಿಷ್ಠ ಏನಿಲ್ಲ ಅಂದ್ರೂ 18ರಿಂದ 20 ಕ್ಷೇತ್ರಗಳಲ್ಲಿ ಕಡ್ಡಾಯವಾಗಿ ಗೆಲ್ಲಿತೀವಿ. ಈಗ ಆಲ್ರೆಡಿ ನಿಮಗೆ ಓಟು ಆಗಿರ್ತಕ್ಕಂಥದ್ರಲ್ಲಿ ಸರ್ವೆ ಮಾಡಿದರೆ ನಿಮಗೆ ವಿಚಾರಗಳು ಗೊತ್ತಾಗ್ತದೆ. ಆ ದೃಷ್ಟಿಯಿಂದ ಅವ್ರಿಗೆ ನಾವು ಗೆಲ್ಲುವುದಂತೂ ಖಚಿತ. ಬಟ್ ಒಳ್ಳೆ ಜನರ ರೆಸ್ಪಾನ್ಸ್ ಇದೆ. ನಾವು ಬಳ್ಳಾರಿ ಡಿಸ್ಟಿಕ್ಕನ್ನಂತೂ ನಮ್ಮದಂತೂ ಗೆದ್ದೇ ಗೆಲ್ಲಿತೀವಿ ಅಂತ ನಂಬಿಕೆ ವಿಶ್ವಾಸ ನಮ್ಮಲ್ಲಿದೆ. ಸರ್, ಸ್ಟ್ರೆಂತ್ ಏನಂದರೆ ತುಕಾರಾಮ್ ಅವರು ಒಂದು ಗಾದೆ ಮಾತಿದೆ, ಮುಂದೆ ಬಂದರೆ ಇರಿಯಲ್ಲ, ಹಿಂದೆ ಬಂದರೆ ಒದೆಯಲ್ಲ ಅಂತಕ್ಕಂಥ ಒಂದು ಸರಳ ಜೀವಿ ಇದೆ. ಆ ಸರಳ ಜೀವಿ ಸುಮಾರು 4 ಬಾರಿ ಸಂಡೂರಲ್ಲಿ ಶಾಸಕರಾಗಿ ಸಾಕಷ್ಟು ಕರ್ತವ್ಯಗಳನ್ನು ನಿಭಾಯಿಸಿ ಸಾಕಷ್ಟು ಜನರನ್ನು ಮನಸ್ಸಿಗೆದ್ದಿರ್ತಕ್ಕಂಥ ವ್ಯಕ್ತಿ ಇದ್ದಾರೆ. ಆ ದೃಷ್ಟಿಯಿಂದ ಅವರ ಒಂದು ಜನರ ನಾಡಿ ಮಿಡಿತ ಅವ್ರಿಗೆ ಗೊತ್ತಿರೋದ್ರಿಂದ, ಅವರು ವ್ಯಕ್ತಿತ್ವ ಬಗ್ಗೆ ಜನರಿಗೆ ಗೊತ್ತಿರೋದ್ರಿಂದ, ಇಂಥ ವ್ಯಕ್ತಿನ ನಾವು ಗೆಲ್ಲಿಸ್ಕೋಬೇಕು, ಇಂಥ ವ್ಯಕ್ತಿ ಗೆಲ್ಲಿಸ್ಕೊಂಡ್ರೆ ನಮಗೂ ಸಾಮಾನ್ಯ ಜನರಿಗೂ ಸಿಗುತ್ತೆ ಅಂತಕ್ಕಂಥ ಒಂದು ವಿಶ್ವಾಸ ಜನರಲ್ಲಿ ಮೂಡಿದೆ. ಸರ್, 5 ಗ್ಯಾರಂಟಿ ಈಗ ಎಲ್ಲರಿಗೂ ಸೌಲಭ್ಯ ತೊಗೊಳ್ಳೋದ್ರಿಂದ ಎಲ್ಲರೂ ತೊಗೊಳ್ತಿದ್ದಾರೆ ಇವತ್ತಿನ ದಿವಸಕ್ಕೆ. ಆ ಸೌಲಭ್ಯದಲ್ಲಿ ನೀವು ತೊಗೊಂಡಾಗ ನನಗೆ ಇದು ಉದಾಹರಣೆ ಯೋಚನೆ ಮಾಡ್ತಾರೆ. ಕರೆಂಟ್ ಬಿಲ್ 1,000 ರೂಪಾಯಿ ಮನೆ ಬಾಡಿಗೆ 1,000 ಕಟ್ಕೊಳ್ರಿ ಕರೆಂಟ್ ಬಿಲ್ಲು, ಬಸ್ ಚಾರ್ಜ್ ಒಂದು 2-3 ಸಾವಿರ ರೂಪಾಯಿ ಕಟ್ಕೊಳ್ರಿ, 4-3 ಸಾವಿರ ರೂಪಾಯಿ ಆಯಿತು. ಅಕ್ಕಿ ಅದೊಂದು 2,000 ರೂಪಾಯಿ, 5,000 ರೂಪಾಯಿ, ಒಂದು 2,000 ರೂಪಾಯಿ ಹೆಣ್ಮಕ್ಳಿಗೆ ಕೊಡ್ತಕ್ಕಂಥದ್ದು 7,000 ರಿಂದ 7,000 ರೂಪಾಯಿ, ಆ ಥರದ 8-9 ಸಾವಿರ ರೂಪಾಯಿ ರೊಕ್ಕ ಫ್ರೀ ಬರುತ್ತಂದಾಗೆ ಜನರಿಗೆ ಯಾಕೆ ಮನಸ್ಸು ಮಾಡಲ್ಲ? ಇವತ್ತಿನ ದಿವಸದಲ್ಲಿ ಈ ಬಿಸಿಲಲ್ಲಿ ಹೋಗಿ ದುಡಿಲಿಕ್ಕೆ ಆಗಲ್ಲ, ಹೌದ್ರಾ? ಈ ಒಂದು ಕಾರಣದಿಂದ ಇವೆಲ್ಲ ಸೌಲಭ್ಯಗಳು ಇರೋದ್ರಿಂದ ಜನರಿಗೆ ಕಾಂಗ್ರೆಸ್ ಬಗ್ಗೆ ನಂಬಿಕೆ, ವಿಶ್ವಾಸ, ಆ ಒಂದು ಅಭಿಮಾನ ಇರೋದ್ರಿಂದ ಇವತ್ತು ಕಾಂಗ್ರೆಸ್ ಗೆಲ್ಲಲಿಕ್ಕೆ ಸಾಧ್ಯತೆ ಇದೆ. ಸರ್, ಲೋಕಸಭೆ ಬಂದಾಗ ನೋಡ್ತಾರೆ ಅಂದ್ರೆ ಹಿಂದಿನ 2 ಪೀರಿಯಡ್ ನೋಡಿದರು, ಆದರೆ ಈ ಪೀರಿಯಡ್ ಹಾಗೆ ಇಲ್ಲ. ಈ ಪೀರಿಯಡ್ ಹೇಳ್ಬೇಕಂತಂದರೆ ಎಲೆಕ್ಷನ್ನಿಗಿನ್ನ ಮುಂಚಿತವಾಗಿ ರಾಮ ಮಂದಿರವನ್ನು ಅತಿ ಅದ್ಧೂರಿಯಾಗಿ ಅದ್ಭುತವಾಗಿ ಅವರು ಉದ್ಘಾಟನೆ ಮಾಡಿದರು. ಆದರೆ ರಾಮ ಮಂದಿರ ಪೂರ್ಣಗೊಳ್ಳಲಿಕ್ಕೆ ಇನ್ನೂ 4 ವರ್ಷಗಳ ಕಾಲ ಇದೆ ಇನ್ನು. ಆದರೆ ಅವರು ಈ ಒಂದು ಎಲೆಕ್ಷನ್ ಉದ್ದೇಶ ಇಟ್ಟುಕೊಂಡು ಇಷ್ಟೊಂದು ಅದ್ಭುತವಾಗಿ ಓಪನ್ ಮಾಡಿದರು. ಆ ರಾಮ ಮಂದಿರದ ಹೆಸರು ಎಲ್ಲಾದರೂ ಯಾವುದಾದ್ರೂ ಕ್ಷೇತ್ರದಲ್ಲಾದರೂ ಯಾರ ಜನರ ಬಾಯಲ್ಲಾದರೂ ಬರ್ತಾ ಇದೆಯಾ? ಬರಲ್ಲ. ಅವರು ಇವರೆಲ್ಲ BJPಯಲ್ಲಿ ಹೆಂಗಪ್ಪ ಅಂದರೆ ಒಂಥರ ಡ್ರಾಮಾ ಕಂಪನಿ ಇದ್ದಂಗೆ ಇವೆಲ್ಲವೂ ಹೇಳ್ಕೊಂಡು ಅಂತೂ ಜನರ ಮನಸ್ಸು ಮೋಡಿ ಮಾಡೋಕೆ ಹೋಗ್ತಾರೆ. ಅದು ಆಗೋದಿಲ್ಲ. ಈ ಸರಿ ಕಾಂಗ್ರೆಸ್ ಸರ್ಕಾರಕ್ಕೆ ಸಾಕಷ್ಟು ಬೆಂಬಲ ಇದೆ, ಅವ್ರಿಗೆ ಸಾಕಷ್ಟು ಜನರು ಅನುಕೂಲ ಇದೆ. ನಾನು ಹೇಳಿದಿನಲ್ಲ, 8,000 ರಿಂದ 9,000 ರೂಪಾಯಿಗೆ ಅವರಿಗೆ ಫ್ರೀ ಬಂದಾಗ ಯಾವ ಜನರು ವಿರೋಧ ಮಾಡ್ತಾರೆ? ಸಾಕಷ್ಟು ವಿಶ್ವಾಸ ಜನ ಕಾಂಗ್ರೆಸ್ ಬಗ್ಗೆ ಇದೆ. ಇನ್ನೊಂದು ನಮ್ಮ ಕ್ಯಾಂಡಿಡೇಟ್ ಬಗ್ಗೆ ನಾನು ಹೇಳಿದಿನಲ್ಲ, ಅಂಥ ಸರಳ ಸಜ್ಜನಿಕೆ ವ್ಯಕ್ತಿ ಇರೋದ್ರಿಂದ, ಅವರು 4 ಸರಿ MLA ಆಗಿರೋದ್ರಿಂದ ಅವರ ಒಂದು ಅನುಭವದ ಆ ದಾರಿಯನ್ನು ನಮ್ಮ ಕ್ಷೇತ್ರಕ್ಕೆ ಹರಿತಾರಂತಕ್ಕಂಥ ಒಂದು ನಂಬಿಕೆ ವಿಶ್ವಾಸ ನಮ್ಮ ಜನರಲ್ಲಿದೆ. ಆ ಜನರು ತುಕಾರಾಮ್ ಸರ್ ಅವರನ್ನು ಗೆದ್ದೇ ಗೆಲ್ಲಿಸ್ತಾರಂಥ ವಿಶ್ವಾಸ, ನಂಬಿಕೆ ವಿಶ್ವಾಸ ನಮ್ಮೆಲ್ಲ ಇದೆ. ನಾವು ಕೂಡ್ಲಿಗಿ ಈ ವಿಧಾನಸಭಾದಿಂದ ಕನಿಷ್ಠ 35,000 ರಿಂದ 40,000 ಲೀಡ್ ಕೊಡ್ತೀವಿ ಎಂಬ ನಂಬಿಕೆ ವಿಶ್ವಾಸ ನಮಗಿದೆ. ಬಳ್ಳಾರಿಯಿಂದ ನಮ್ಮ ಒಂದು ನಿರೀಕ್ಷೆ 2 ಲಕ್ಷದ ಮೇಲೆ ಗೆಲ್ಲಬೇಕು ಅಂತ ನಮ್ಮ ನಿರೀಕ್ಷೆ ಇದೆ. ಆ ಒಂದು ನಾವು ನಿರೀಕ್ಷೆ ಆ ಕ್ಯಾಲ್ಕುಲೇಷನ್ ಮಾಡ್ಕೊಂಡಿದ್ದೀವಿ. ಮತದಾರರಲ್ಲಿ ಎಲ್ಲರೂ 100% ಎಲ್ಲರೂ ಮತ ನೀಡಬೇಕು, ನಿಮ್ಮ ಮತದ ಹಕ್ಕನ್ನು ಚಲಾಯಿಸಬೇಕು, ನಿಮ್ಮ ಹಕ್ಕನ್ನು ನೀವು ಯಾವುದೇ ಕಾರಣಕ್ಕೆ ಬಿಡಬಾರ್ದಂತ ಹೇಳ್ಬಿಟ್ಟು ಮತದಾರರಲ್ಲಿ ಕೈ ಮುಗಿದು ವಿನಂತಿಸಿ ಕೇಳ್ಕೊಳ್ತೀನಿ.
ಬಳ್ಳಾರಿಯಲ್ಲಿ ಎಲ್ಲ ಕಡೆಗೂ ನಮಗೆ ಉತ್ತಮ ಪ್ರೋತ್ಸಾಹ ಸಿಗ್ತಾಯಿದೆ. ಎಲ್ಲ ಕಡೆಗೂ ಜನರು ಅಪಾರವಾದ ಬೆಂಬಲವನ್ನೇ ವ್ಯಕ್ತಪಡಿಸ್ತಾ ಇದ್ದಾರೆ ನಮಗೆ. ಯಾಕಂದರೆ ಅವರು ಕಳೆದ 4 ಬಾರಿ ನಮ್ಮ ಸಂಡೂರು ಕ್ಷೇತ್ರವನ್ನು ಪ್ರತಿನಿಧಿಸಿ ಗೆದ್ದಿದ್ದಾರೆ. 4 ಬಾರಿ ಅವ್ರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳನ್ನೇ ಗಮನದಲ್ಲಿಟ್ಕೊಂಡು ಇವತ್ತು ನಮ್ಮ ಹೈಕಮಾಂಡ್, ನಮ್ಮ ನಾಯಕರೆಲ್ಲರೂ ಅಖಂಡ ವಿಜಯನಗರ ಮತ್ತು ಬಳ್ಳಾರಿ ಜಿಲ್ಲೆಯ ಒಂದು ಅಭಿವೃದ್ಧಿಗೆ ನೀವೇ ಸೂಕ್ತವಾದ ವ್ಯಕ್ತಿ ಅಂತೇಳಿ ಆರಿಸಿದ್ದಾರೆ. ಯಾಕೆ ತುಕಾರಾಮ್ ಅವ್ರನ್ನೇ ಆರಿಸ್ಬೇಕು ಅಂತಂದರೆ, ಅವರು ಭ್ರಷ್ಟಾಚಾರಿ ಅಲ್ಲ, ಅವ್ರ ಮೇಲೆ ಯಾವುದೇ ಹಗರಣಗಳಿಲ್ಲ, ಶುದ್ಧ ಹಸ್ತ, ಹಾಗೆಯೇ ಪಕ್ಷನಿಷ್ಠ ಮುಖ್ಯವಾಗಿ. ಅದಕ್ಕೋಸ್ಕರ ನಾವು ತುಕಾರಾಮ್ ಅವ್ರಿಗೆ ಆರಿಸ್ಬೇಕು ಅಂತೇಳಿ ಎಲ್ಲರಲ್ಲಿ ಕೇಳ್ಕೊಂತೀವಿ. ನಮ್ಮಲ್ಲಿ ಮೋದಿ ಅಲೆನೇ ಇಲ್ಲ ಬಿಡ್ರಿ. ಅವ್ರು ಹೇಳ್ಬೋದು BJPಯವರು ಮೋದಿ ಎಲ್ಲ ಕಡೆಗೆ ಇದು ಮಾಡ್ತಾರೆ, ಜಾದು ಮಾಡ್ತಾರೆ ಅಂತೇಳಿ. ಆದರೆ ನಮ್ಮ ಪ್ರಜ್ಞಾವಂತ ಮತದಾರರು ಬಳ್ಳಾರಿ ಜಿಲ್ಲೆಯಿಂದ ಅವರು ಪಕ್ಷದಿಂದ ಗೆದ್ದು ಹೋದಂಥ ಸಂಸದರು ನಮ್ಮ ಜಿಲ್ಲೆಗೆ ತುಂಬ ಅನ್ಯಾಯ ಮಾಡಿದ್ದಾರೆ. ಯಾವುದೇ ರೀತಿಯ ಅಭಿವೃದ್ಧಿ ಕೆಲಸ ಮಾಡದೆ ಇಲ್ಲಿಂದ ಚುನಾಯಿತರಾದ ಜನಪ್ರತಿನಿಧಿಗಳು ನಮ್ಮ ಜಿಲ್ಲೆಯನ್ನು ತುಂಬ ಕಡೆಗಣಿಸಿರ್ತಕ್ಕಂಥದ್ದು. ಅದನ್ನೆಲ್ಲ ಗಮನದಲ್ಲಿಟ್ಕೊಂಡು ಇವತ್ತು ನಮ್ಮ ಇಡೀ ಅಖಂಡ ಬಳ್ಳಾರಿ ಜಿಲ್ಲೆಯ ಎಲ್ಲ ಜನರು ತುಂಬ ಬುದ್ಧಿವಂತಿಕೆಯಿಂದ ಈ ಸಲ ಮತ ಚಲಾವಣೆ ಮಾಡ್ತಾರೆ. ಮುಂದಿನ ತಿಂಗಳು 7ನೇ ತಾರೀಕು ಚುನಾವಣೆ ಇದೆ. ನಮ್ಮ ಅಭ್ಯರ್ಥಿಯಾದ ತುಕಾರಾಮ್ ಅವ್ರನ್ನ ತಾವೆಲ್ಲರೂ ನಮ್ಮ ಕ್ರಮಾಂಕ ಸಂಖ್ಯೆ 1ರಲ್ಲಿ ನಮ್ಮ ಹಸ್ತದ ಗುರುತಿಗೆ ತಾವೆಲ್ಲರೂ ಮತವನ್ನು ಕೊಟ್ಟು ಮತ್ತು ಹಾಕಿಸಿ ಅಖಂಡ ವಿಜಯಕ್ಕೆ ತಾವೆಲ್ಲ ಕಾರಣೀಕರ್ತರಾಗಬೇಕಂತೇಳಿ ನಾನು ಮನವಿ ಮಾಡ್ಕೊಳ್ತೇನೆ.